ಕೊಡಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಗುರು ಪೂರ್ವಜ ಧೂಮ್ಯನನ್ನು ಸಂಧಿಗಾಗಿ ಕಳಿಸಿದರು ಆದರೆ ಆ ದುರ್ಯೋಧನನ್ನು ಸಂಧಿಗೆ ಸಮರ್ಥಿಸಲಿಲ್ಲ ಯುದ್ಧವೇನು ಅನಿವಾರ್ಯವಾಗಿ ಒಲಿಯುವಂತಿದೆ ನಿಮ್ಮ ವಿಶ್ರಾಂತಿ ದಿನಗಳಿಂದ ಕಳೆದು ಹೋದವು ಗೋಪಿಕಾಮರ ಕಟಾಸು ತಿಂಡಿಗೆ ಬಿಡಬೇಕು

ವಿಶ್ವ ಸೃಷ್ಟಿಯನ್ನೇ ನಡೆಸಿದ ಮೊದಲ ಕೃಷ್ಣನನ್ನು ಜನರೀಗ ನೋಡಿರುವಂಭಿಸುತ್ತಿರುವುದು ಆದರೆ ಈ ಸಾರಿ ನಡೆಯುವ ಯುದ್ಧದಲ್ಲಿ ಎರಡರಲ್ಲೂ ವಿಭಿನ್ನರಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವುದು ಸಂಗ್ರಹವೇ ಪೌರುಷ ಪರಮಾರ್ಥಿ ಜನರು ತಿಳಿದಿರುವುದು આ હોજ્ઞાન ભરી સ્વેશ્વર પ્રકાશ દિન જગત્નુ બેસિણ સ્વામી ಆನಂದ ಕನಸು ಕನಸಾಗಿಯೇ ಉಳಿದಿದ್ದರು ದಾನವನ್ನು ದಾನವರನ್ನು ಸಂರಕ್ಷಿಸಿದೆ ಆದರೆ ಆ ನನ್ನ ಉದ್ದೇಶವು ಸಫಲವಾಗಲಿಲ್ಲ ಋಕ್ನಿ ಸ್ವಾಮಿ ಮಾನವನೇ ಮಾನವ ಜಾತಿಯ ಭರವಶತ್ರು ಎಂದು ನಾನು ಹೀಗೇನೆ ರೈತರಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸಿದೆ ಸ್ವಾಮಿ ನೀನು ಹೊರಳು ನಾನು ಸ್ವಲ್ಪ ಕಾಲ ನಿದ್ರಿಸೇನೆ ಪುನಃ ನಿದ್ರೆಯಿಂದ ಎಚ್ಚರುಗೊಳ್ಳುವುದರಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಇದೇ ಮಂದಿರದಲ್ಲಿ ನೆನೆಯಾಗಬೇಕಾಗಿದೆ ನೀನು ಹೊರಳು Yeah, <laughs> am They want